ಇದ ಇಳಕಲ್ ಸೀರೆ ನೋಡ್ರಿ. ಯಾರಿಗಂದ್ರೆ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ಕಾಲ್ ಮಾಡಿರಿ. ಇಲ್ಲಾಂದ್ರೆ ವಾಟ್ಸಪ್ ಮೆಸೇಜ್ ಕಳಿಸ್ರಿ, ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ರೇಟು ರೀಸ್ನೇಬಲ್ ಐತ್ರಿ. ಇಳಕಲ್ದಿಂದ ನೋಡಿ, ನೇರ ನೇಕಾರದಿಂದ ತರ್ಸೇನಿ ರೀ ನಾನು. ಮಸ್ತ್ ಕ್ವಾಲಿಟಿ ಅದಾವೆ ನೋಡ್ರಿ. ಕ್ವಾಲಿಟಿ ಬಗ್ಗೆ ಏನಕ್ಕೆ ಎರಡು ಮಾತಿಲ್ಲ, ಮಸ್ತ್ ಐತ್ರಿ. ನೇರ ನೇಕಾರದಿಂದ ತರ್ಸೇನಿ ನೋಡ್ರಿ ನಾನು. ಟಿಶ್ಯೂ ಸಿಲ್ಕ್ ಸ್ಯಾರಿ ನೋಡ್ರಿ ಇದು. ಇದ್ರಾಗ ಎರಡು ಕಲರ್ ಅದಾವ್ರಿ. ಇದು ನ್ಯೂ ಪ್ಯಾಟರ್ನ್ ಐತೆ ನೋಡ್ರಿ, ಟಿಶ್ಯೂ ಸಿಲ್ಕರ್ ಇದು.
ಕರಿಮಣಿ ಸ್ಯಾರಿ ನೋಡ್ರಿ ಇವ. ಮಸ್ತ್ ಕ್ವಾಲಿಟಿ ಅದಾವು, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಅದಾವೆ ನೋಡ್ರಿ. ಇವು ಕರಿಮಣಿ ಸ್ಯಾರಿ ನೋಡ್ರಿ, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಅದಾವೆ ರೀ. ಒಂದಕ್ಕಿಂತ ಒಂದು ಮಸ್ತ್ ಅದಾವೆ ನೋಡ್ರಿ. ಯಾರಿಗಾರ ಸೀರೆ ಬೇಕಂದ್ರೆ ರೀ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಇವು ಕರಿಮಣಿ ಸ್ಯಾರಿ ನೋಡ್ರಿ, ಹ್ಯಾವಿ ಟ್ರೆಂಡಿಂಗ್ ಸ್ಯಾರಿ ರೀ. ಇದ್ರಾಗ ಇಷ್ಟು ಕಲರ್ಸ್ ಅದಾವೆ ನೋಡ್ರಿ, ಮಸ್ತ್ ಮಸ್ತ್ ಕಲರ್ ಅದಾವೆ ನೋಡ್ರಿ. ಮತ್ತು ಟಿಕ್ಲಿ ವರ್ಕು ಐತೆ ನೋಡ್ರಿ. ಇದು ಪಿಂಕ್ ಕಲರ್ ಐತೆ ನೋಡ್ರಿ, ಗುಲಾಬಿ. ಇದ್ರಾಗ ನೋಡ್ರಿ, ನಾನು ನಾಲ್ಕು ನಾಲ್ಕು ಪೀಸ್ ನೋಡ್ರಿ. ಹ್ಯಾವಿ ಟ್ರೆಂಡಿಂಗ್ ಸ್ಯಾರಿ ಅದಾವೆ ರೀ, ಎಲ್ಲಿ ಸಿಗುವಲ್ಲು ನೋಡ್ರಿ ಇವ. ನಾನು ನೇರ ನೇಕಾರರಿಂದ ತರ್ಸ್ಯಾನ ನೋಡ್ರಿ ಇಳಕಲ್ ಸೀರೆ ರೀ. ಇಳಕಲ್ ಸೀರೆ ಬಗ್ಗೆ ಅನ್ಕಿರಿ, ಕ್ವಾಲಿಟಿ ಬಗ್ಗೆ ಮಾತಾಡುವಂಗೆ ಇಲ್ಲ ನೋಡ್ರಿ. ನಾನು ನಿನ್ನೆ ತಂದಿದ್ದೀನಿ ರೀ. ನಿನ್ನೆ ತಂದ್ಕೊಂಡು ಎರಡು ಸೀರೆ ಸೇಲ್ ಆಗ್ಯಾವ ನೋಡ್ರಿ. ಈಗ ಎರಡು ಸೀರೆ ಉಳ್ದಾವ್ರಿ. ಯಾರಿಗಾರ ಬೇಕಂದ್ರೆ ರೀ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ರೀ, ಆ ನಂಬರ್ಗೆ ಕಾಲ್ ಮಾಡಿರಿ. ಇವು ನೋಡ್ರಿ ಬನಾರಸಿ ಸಿಲ್ಕ್ ರೀ, ಮಸ್ತ್ ಅದಾವ ನೋಡ್ರಿ. ಶಾಲೋ ಟೈಪ್ ಅದಾವ ನೋಡ್ರಿ. ಇದು ಬನಾರಸಿ ನೋಡ್ರಿ. ಯಾರ್ಯಾರೆಲ್ಲ ಲೈವ್ ನೋಡಾತಿದ್ರಿ, ಪ್ಲೀಸ್ ರೀ, ಎಲ್ಲರೂ ಲೈಕ್ ಮಾಡಿರಿ. ಇದೊಂದು ಕಲರ್ ರೀ, ಇದೊಂದು ಕಲರ್, ಮಸ್ತ್ ಕಾಂಬಿನೇಷನ್ ಅದಾವ ನೋಡ್ರಿ. ಇದು ಶರಗ್ ಬರ್ತೈತ್ರಿ.
ಎರಡು ಕಲರ್ ಅದಾವ್ರಿ ಇದ್ರಾಗ ರೀ. ಇದೊಂದು ಐತ್ರಿ, ಇದು ಪಿಕಾಕ್ ಕಲರ್ ಐತಿ ನೋಡ್ರಿ. ಇದು ಗ್ರೀನ್ ಕಲರ್ ಐತಿ ನೋಡ್ರಿ. ಹಾಯ್ ನೋಡ್ರಿ, ಹೆಂಗದಿರಿ? ಆರಾಮದಿರಿ? ಇದು ಮೈಸೂರು ಸಿಲ್ಕ್ ನೋಡ್ರಿ. ಇದ್ರಾಗ ಬ್ಲೌಸ್ ಬಂದೈತೆ ನೋಡ್ರಿ. ನೋಡ್ರಿ, ಮಸ್ತ್ ಕ್ವಾಲಿಟಿ ಅದಾವ ನೋಡ್ರಿ. ಕ್ವಾಲಿಟಿ ಬಗ್ಗೆ ಏನ್ಕಿ ಮಾತಾಡುವಂಗ ಇಲ್ರಿ, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಅದಾವ ನೋಡ್ರಿ. ಇನ್ನೊಂದು ಅಂದ್ರೆ ರೀ, ನಾ ಆನ್ಲೈನ್ ಮೇಲೆ ಸೀರೆ ಒಟ್ಟ ಅಂದ್ರೆ ತರ್ಸಿರಂಗಿಲ್ಲ ನೋಡ್ರಿ. ಒಂದೊಂದು ಚಲೋ ಬರ್ತಾವೆ, ಬರಂಗಿಲ್ಲ ಅಂತ ಹೇಳ್ರಿ. ನಾನು ಹೋಗಿ ತೊಗೊಂಡು ಬಂದಿರ್ತೇನೆ ನೋಡ್ರಿ. ಹಾಯ್ ನೋಡ್ರಿ, ಹೆಂಗದಿರಿ ನೀವು? ನೀವು ಆರಾಮದಿರಿ? ಇದು ನೋಡ್ರಿ, ರಾಯಲ್ ಬ್ಲೂ ನೋಡ್ರಿ, ಹ್ಯಾವಿ ಟ್ರೆಂಡಿಂಗ್ ಸ್ಯಾರಿ ರೀ. ಇದ್ರಾಗ ನಾನು ರೀ ಮಿನಿಮಮ್ ಒಂದು ಐದಾರು ಸರಿ ನೋಡ್ರಿ ತರ್ಸಿದ್ದೀನಿ ರೀ, ಎಲ್ಲ ಖಾಲಿ ಆಗ್ಯಾವ ನೋಡ್ರಿ. ಇದ್ರಾಗ ಈ ಪ್ಯಾಟರ್ನ್ ಒಳಗೆ ನೋಡ್ರಿ, ಇದ ರುದ್ರಾಕ್ಷಿ ಬಾರ್ಡರ್ ನೋಡ್ರಿ, ಬೆಂಟೆಕ್ಸ್ ಬಾರ್ಡರ್ ಐತಿ. ಮಸ್ತ್ ಐತಿ ನೋಡ್ರಿ. ಅದ ಸೇಮ್ ಕಲರ್ ಒಳಗೆ ರೀ ಈ ಟೈಪ್ ಇದೊಂದು ಪ್ಯಾಟರ್ನ್ ಐತಿ ನೋಡ್ರಿ. ಇದು ರುದ್ರಾಕ್ಷಿ ಬಾರ್ಡರ್ ರೀ, ಇದು ಪಿಕಾಕ್ ನೋಡ್ರಿ, ಮಸ್ತ್ ಐತ್ರಿ. ಒಂದ್ಕಿನ್ನ ಒಂದು ಮಸ್ತ್ ಅದಾವ ನೋಡ್ರಿ. ನಿಮ್ಗೆ ಯಾವ್ದಾರ ಬೇಕಂದ್ರೆ ರೀ, ದೀಪಾವಳಿಗೆ ಬಂಪರ್ ಆಫರ್ ಐತಿ ನೋಡ್ರಿ. ಕ್ಲಿಯರ್ ಬರ್ತಾ ಇಲ್ರಿ. ಈಗ ನೋಡಿ ಹೇಳ್ರಿ. Thank you ರೀ. ಈಗ ಕ್ಲಿಯರ್ ಬರಾತೈತಿಲ್ಲ ನೋಡಿ ಹೇಳ್ರಿ ಪ್ಲೀಸ್ ರೀ. ಇದು ನೋಡ್ರಿ, ಚಾಕ್ಲೇಟಿ ಕಲರ್ ನೋಡ್ರಿ, ಬ್ರೌನ್ ಕಲರ್ ರೀ. ಇದು ಹೆವಿ ಟ್ರೆಂಡಿಂಗ್ ಸ್ಯಾರಿ ನೋಡ್ರಿ. ಕ್ಲಿಯರ್ ಬರಾತಿಲ್ರಿ.
Thank you ರೀ ಹೇಳಿದಕ್ಕೆ ರೀ. ನೆಟ್ವರ್ಕ್ ಪ್ರಾಬ್ಲಮ್ ಅನ್ನಿಸ್ತೈತೆ ರೀ ಬಹುಶಃ ರೀ. Thank you ರೀ. ಈಗ ನೋಡ್ರಿ ಮೇಡಮ. ಕರ್ಚಿಪ್ ತಸಮ್ಮ.
ಕಾಯಿ ಕಚ್ಚನ್ ಕೊಡು. ಬಿಸಿಲು ಅಂತಾರೆ ಬಿಡು, ನಂಗೆ ಬರಲಿಲ್ಲ ಅಂದ್ರೆ ಬಂದೈತೆ. ತೆಗಿ.
ಹೌದು ರೀ, ನೆಟ್ವರ್ಕ್ ಪ್ರಾಬ್ಲಮ್ ಅನ್ಸಾತೈತಿ ರೀ ನನಗೂ ರೀ. Thank you so much ನೋಡ್ರಿ. ಈಗ ನೋಡ್ರಿ, ಕರೆಕ್ಟ್ ಬರಾತೈತಿಲ್ಲೋ ರೀ? ದಯವಿಟ್ಟು ಹೇಳ್ರಿ.
ಇಷ್ಟು ಸ್ಯಾರಿ ಅದಾವ ನೋಡ್ರಿ. ಇದ್ರಾಗ ನಿಮಗೆ ಯಾವ್ದಾರ ಬೇಕಂದ್ರೆ ರೀ, ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೇನೆ ನೋಡ್ರಿ, ಆ ನಂಬರ್ಗೆ ಕಾಲ್ ಮಾಡಿರಿ. ನಾನು ಇನ್ನೂ ಸೀರೆ ಬಗ್ಗೆ ನಿಮ್ಗೆ ಏನಾರ ಡೀಟೇಲ್ಸ್ ಬೇಕಂದ್ರೂ ಕಾಲ್ ಮಾಡಿರಿ, ನಾ ಹೇಳ್ತೇನೆ ನೋಡಿರಿ. ಈಗಾರ ಕ್ಲಿಯರ್ ಬರತೈತಿಲ್ಲೋ ಹೇಳ್ರಿ ದಯವಿಟ್ಟು ರೀ. ಪ್ರತಿಮಾ ಮೇಡಮ್ ಹೇಳ್ರಿ. ಕ್ಲಿಯರ್ ಐತಿಲ್ಲೋ ಹೇಳ್ರಿ. ಅಲ್ಲ, ಮೊಬೈಲ್.